ಅಯ್ಯಪ್ಪ, ಹೊಗೆ ಹೊಗೆ ಅಂದ್ರೆ ಹೊಗೆ. ಆಹಾ, ಯಾತಕ್ ಸೇರ್ತಾರೆ ಅನ್ಕೊಂತಿದ್ದೆ. ಸೇದಿದ್ರೆ ಹೊಗೆ ಅಂದ್ರೆ ಹೊಗೆ ಸ್ವಲ್ಪ, ಆದ್ರೂ ಚೆನ್ನಾಗೈತೆ. ಯಾರನ್ನ ನೋಡ್ಯಾರಪ್ಪ ಸ್ವಾಮಿ. ಥೂ ನಿನ್ನ, ನೀನೆ ನಾನು ಯಾರ ಬಂದ್ರು ಅನ್ಕಂಡೆ. ಯಪ್ಪ, ಸಖತ್ ಬಾಯ್ವಾತು. ಯಾಕ್ಲ ಸಿಗರೇಟ್ ಸೇತಿದ್ಯಲ್ಲ, ಎಲ್ಲಿತ್ತ ದುಡ್ಡು? ನಿನಗೇನ ಭಯ ಭಕ್ತಿ ಐತೆ ಒಂದ್ರ ಒಟ್ಟು? ಅಯ್ಯಪ್ಪ ದೇವ್ರಿಗೆ, ಯಾರನ್ನ ನೋಡಿದ್ರೆ ಸುಮ್ಮನೆ ಬಿಟ್ಟಾರೆ ನಿನ್ನ? ಹ್ಮ್, ಅದು ರೋಡ್ ಸೈಡ್ ನಿನ್ಕಂಡ್ ಸೇತಿದ್ಯಲ್ಲೋ. ಲೇ ಸುಮ್ಮನಿರತ್ತ. ನಮ್ಮ ಮಾಮ ಸೇತಿತ್ತ, ಒಂದ್ ಪ್ಯಾಕೆಟ್ ತಂದಿಕ್ಕೇನಿತ್ತು. ನಾನು ಒಂದ್ ಸೇದನೆ ಅಂತ ತಂದೆ. ಅದು ಬೇರೆ ಮಟ ಮಟ ಮಧ್ಯಾಹ್ನ, ಆ, ಯಾರು ಓಡಾಡ್ತಿಲ್ವಲ್ಲ, ಅದಕ್ಕೆ ನಾನು ಆ, ಒಂದೇ ಒಂದು ತಕೊಂಬಂದು ಇಲ್ಲಿ ಸೇರ್ಕೊಂಡು ನಿಂತ್ಕೊಂಡಿದ್ದೀನಿ. ಆ ಮರದಡಿಗೆ ಹೋದ್ರೆ ಯಾರಾನ ಒಬ್ರಲ್ಲ ಒಬ್ರು ಇದ್ದೇ ಇರ್ತಾರೆ. ಹ್ಮ್, ತ- ತಣ್ಣಗೈತೆ ಅಂತ ಕುತ್ಕೊಂಡಿರ್ತಾರೆ. ಅದಕ್ಕೆ ರೋಡ್ ಸೈಡ್ ನಿಂತ್ಕೊಂಡು ಸೇರ್ತಿದ್ದೀನಿ. ಹೊಗೆ ಅಂದ್ರೆ ಹೊಗೆ ಕಣ. ನೀನ್ ಸೇರ್ತೀಯ? ಯೋಯ್ ಬೇಡಪ್ಪ ಸ್ವಾಮಿ, ಅಷ್ಟೇ ಇನ್ನ ಯಾರು ನೋಡ್ಗಿಡ್ಯಾರು. ಯಾ ಯಾರು ನೋಡಲ್ಲ ಸೇದ, ಆ, ಏನು ಆಗಲ್ಲ. ಆ, ಒಳ್ಳೆ ಅದ್ರ ಪುಕ್ಲ ನೀನು. ಎಂತ ಚೆನ್ನಾಗಿರೋದು ಗೊತ್ತೇ ಸೇದಕ್ಕೆ? ಹೊಗೆ ಹಾಕೊಂಡ್ ಬಿಟ್ರೆ ಆಹಾ, ಫ್ರೆಶ್ ಫ್ರೆಶ್ ಆಗ್ತೈತೆ ಮೈಂಡ್, ಗೊತ್ತಿಲ್ಲ ನಿನಗೆ. ಅದ್ರ ಕಫ ಎಲ್ಲ ಹೋಗ್ತಿತ್ ಕಣೋ. ನಮ್ಮ ಮಾಮ ಒಂದೊಂದ್ಸಲಿ ಮೆಂತ ಪ್ಲಸ್ ಹಚ್ಕೊಂಡ್ ಸೇರ್ತೈತ್ ಕಣೋ. ಏ, ನಿನ್ಗಿನ್ನೂ ಗೊತ್ತಿಲ್ಲ, ಹೋಗು. ಯಾ ಸಾರಿ ಕಣ, ನಿನ್ ತಲೆಗೆ ನಾನು ಅತ್ತ ಬಂದ್ ಸೇರ್ತಿದ್ನ, ನಿನ್ ತಲೆ ಸುಡ್ತೊಂದಿದ್ದು. ಯಪ್ಪ ಯಪ್ಪ ಯಪ್ಪ, ಯಾ ಏನಲ್ಲ ರಮೇಶ, ಈ ಪಾರ್ಟಿ ಹೋಗಿ. ಅಯ್ಯಯ್ಯಪ್ಪ ಸ್ವಾಮಿ ದೇವ್ರೇ, ಅಥವಾ ನಿನ್ನ ನಿನ್ ಜೊತೆ ಸೇರ್ಕೊಂಡು ನಾನು ಹಾಳಾಗ್ತೀನಿ ಕಣ. ಅಲ್ಲೋಡ ಅಲ್ಲಿ ರಮೇಶ್ ಮಂಜ ಹೆಂಗ್ ಸಿಗರೇಟ್ ಸೇರ್ತವ್ರಿಲ್ಲೋ. ಯಪ್ಪ, ಅವ್ರಿಗೆ ಏನಾನ ಭಯ ಭಕ್ತಿ ಐತಿ ಒಂದ್ರ ಒಟ್ಟು ಏನಾದ್ರೂ ಮಾಡ್ಬೇಕಣ. ಏನ್ ಗೊತ್ತೇನ, ಫೋಟೋ ತಕ್ಕಮ್ಮನ, ಫೋಟೋ ತಕ್ಕೊಂಡು ತೋರ್ಸೋಣ, ಸರಿನಾ? ನೋಡ, ಆ ನನ್ನ ಮಗ ರಮೇಶ ಹಾಳಾಗೋದಲ್ದೆ ನಮ್ಮ ಮಂಜನ್ನು ಹಾಳು ಮಾಡ್ತಾವನೆ. ಹಾ, ಮತ್ತೆ ಇಲ್ಲಿಂದ ತೆಗೆದ್ರೆ ಚೆನ್ನಾಕಮ್ಮಲ್ಲ, ದೂರ ಹೋಗ್ತಕ್ಕ ಹೋಗು. ಹಂಗೆ ಮಾಡ ನೀರ. ನಮ್ಮ ಮಕ್ಕಳ್ರ ಸೇದ್ರಿ ಸೇದ್ರಿ ಮಾಡ್ತೀನಿ. ಲೋ ಮಂಜ, ಅಲ್ಲಿ ನೋಡೋ, ಕಿರಣ ಫೋಟೋ ತೆಗಿತಾವನೆ. ಯಾಕ ಚಿಂಟು, ಯಾಕ ಕಿರಣ ಫೋಟೋ ತೆಗಿತಿದ್ದೀರಾ? ಏನ ಅಂದೆ? ಹೆಂಗಲ್ಲ ಕಣ, ಯಾಕೆ ಫೋಟೋ ತಕ್ಕಂತಿದ್ರಿ? ಯಾವಾಗ ಬಂದ್ರಿ? ಹ್ಮ್ ಏನ್ ಮಾಡೋದಪ್ಪ, ಕಾಲ ಕೆಟ್ಟೋಗ್ಬಿಟ್ಟೈತಿ. ಈಟಿಟ್ಟದ್ದ ಹುಡುಗರೆಲ್ಲ ಬೀಡಿ ಸಿಗರೇಟ್ ಸೇದಂಗ ಆಗ್ಬಿಟ್ಟೇವಿ. ಅದಕ್ಕೆ ಪ್ರೂಫ್ ಪ್ರೂಫ್ ಬೇಕಲ್ಲ. ಅದಕ್ಕೆ ನಮ್ ಕಿರಣಂಗೆ ಫೋಟೋ ತಕ್ಕಮ್ಮ ಕೇಳ್ದೆ, ಯಾವ ಎರಡು ಆ, ನೋಡು, ಇನ್ನ ಸಿಟ್ಟು ಬರ್ತೈತೆ ನನಗೆ. ಎರಡು ಕೆಲ್ಸಕ್ಕೆ ಬರ್ದವು ಸಿಗರೇಟ್ ಸೇರ್ತಿದ್ವು, ಆ ಫೋಟೋ ತಕ್ಕಂಡೈತಿ ಅವ್ರ ಅಪ್ಪ ಅಮ್ಮ ಈಗ ತೋರ್ಸಕ್ಕೆ. ಲೋ ಲೋ ಚಿಂಟು, ನಾನು ನಿನ್ನ ಫ್ರೆಂಡ್ ಅಲ್ವೇನಾ? ನಮ್ಮ ಅಪ್ಪ ಅಮ್ಮ ಈಗ ಹೇಳ್ಬೇಡ ಕಣೋ, ಫೋಟೋ ಡಿಲೀಟ್ ಮಾಡ್ರು, ನಿಮಗೆ ಕಾಲಿಗೆ ಬೀಳ್ತೀನಿ ಕಣೋ. ನಮ್ಮ ಅಪ್ಪ ಅಮ್ಮ ಏನಿಲ್ಲ, ನಮ್ಮ ಅಪ್ಪ ಎಂತೂ ಎಣ್ಣೆ ಕುಡ್ದು ಬರ್ತಾನ ದಿನಾನ ದಬ್ಬ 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 ಒಯ್ತೈತೆ ಕಣೋ, ನಿನ್ ದಮ್ಮಯ್ಯ ಅಂತೀನಿ, ಡಿಲೀಟ್ ಮಾಡ್ರು. ಹೈ, ಎತ್ತಲ ಕೈ ಆಶಿಕೆ. ಹಾ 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 ಹಾ, ಸಿಗರೇಟ್ ಸೇದ ತಕ ಸೇದ್ಬಿಟ್ಟು ಇವಾಗ ನೋಡು ಹೆಂಗೆ ಕೇಳ್ಕೊಂತಿರೋದು. ಆಹಾ, ಯಾಕೆ ಸೇದ್ಬೇಕಿತ್ತು? ನೀನ್ ಸೇದ ವಯಸ್ಸು ನಿನಗೆ? ಆಹಾ, ಈಗಲೇ ನಿನಗೆ ಸಿಗರೇಟ್ ಬೇಕು, ಎಂಟಿನೂ ಬೇಕು, ಆಮೇಲೆ ಎಲ್ಲಾನು ಬೇಕು ಅಂತ ಕೇಳು. ಆಹಾ, ಲಾಯ್ ಚಿಂಟು, ಆ ನನ್ನ ಸಿಗರೇಟು ನನ್ನ ಇಷ್ಟ. ನಾನು ಎಣ್ಣೆನ ಕುಡಿತೀನಿ, ಸಿಗರೇಟನ್ನ ಸೇತೀನಿ, ಮದುವೆನ ಆಗ್ತೀನಿ, ಅತನ ಆಗ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೆ ಯಾಕೆ? ಅಷ್ಟಕ್ಕೂ ಇದು ನೆಲ ಕೇಳೋದು ನೀನ್ ಯಾರು? ಫೋಟೋ ತಕೊಂಬ ಅಧಿಕಾರ ನಿನ್ಗೇನೈತಿ? ಅಯ್ಯೋ ಅಯ್ಯೋ ನಾಯಿ ನನ್ನ ಮಗನೇ, ಆ ಈ ಚಿಂಟು ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಎಲ್ಲೇ ತಪ್ಪು ನಡೆದ್ರು ಅದನ್ನ ಖಂಡಿಸ್ತೀನಿ ನಾನು. ಎಲ್ಲೇ ತಪ್ಪು ನಡೆದ್ರು ನಾನು ಒಪ್ಕೊಂಬಲ್ಲ, ಅದನ್ನ ಸರಿ ಮಾಡೇ ಮಾಡ್ತೀನಿ. ಇವಾಗ ಏನು, ಆ ನಿನ್ನನ್ ಕೇಳಕ್ಕೆ ನಾನು ಯಾರು ಅಂತಂದೆ ತಾನೇ? ನಿನ್ನನ್ ಕೇಳಕ್ಕೆ ನಾನು ಯಾರು ಅಲ್ಲ, ನಾನು ಈ ದೇಶದ ಪ್ರಜೆ, ಕಾಮನ್ ಮ್ಯಾನ್. ಎಲ್ಲಿ ತಪ್ಪು ಮಾಡಿದ್ರು ನಾನು ಕೇಳೋ ಅಧಿಕಾರ ನನಗೆ ಐತಿ, ಸರಿನಾ? ನಿಮ್ಮ ಅಪ್ಪ ಅಮ್ಮಗೆ ತಕೊಂಡೋಗಿ ತೋರಿಸ್ತೀನಿ, ಇದೇನು ನಿಮ್ಮ ಮಗ ಮಾಡ್ತಿರೋದು ಕರೆಕ್ಟೇ ಅಂತಂದು. ನಿಮ್ಮ ಅಪ್ಪ ಅಮ್ಮ ನಮ್ಮ ಮಗ ಮಾಡೋದು ಕರೆಕ್ಟ್ ಅಂದ್ರೆ ನಾನು ನಿನ್ನ ಸವಾಸಕ್ಕೆ ಬರಲ್ಲ, ಸರಿನಾ? ಓಹೋ, ಇವನ್ ಯಾಕೆ ಜಾಸ್ತಿ ಆತು. ಇತ್ತಾಗಿಂದ ಜಾಡ್ಸೋದ್ರೆ ಹೋಗಿ ಉಳ್ಳುಳ್ಕೊಂಡ್ ಬಿದ್ದು ಅಲ್ಲೆಲ್ಲ ಮುರ್ಕವತ್ ನೋಡು. ಓಹೋ, ಅದ್ರಾಗೂ ಕೋತಿ ತಾನ್ ಕೆಡದಲ್ದೆ ವನೆಲ್ಲ ಕೆಡಿಸ್ದಮ್ಮಂಗೆ ಆ ನಮ್ಮ ಮಂಜನ್ ಕರ್ಕೊಂಬಂದು ಅವನ್ ಕೈಗೂ ಕೊಟ್ಟಿದ್ದೆ ಸಿಗರೇಟ್ ಸೇದು ಅಂತಂದು. ಆಹಾ, ನೀನು ಸುಮ್ಮನೆ ಬಿಡ್ಬೇಕೆ? ಇತ್ತಾಗಿಂದ ನೋಡು, ಬಿಟ್ರೆ ಅಪ್ಪಣ್ಣಿ ನಾವಿಬ್ರು ಸೇರ್ಕೊಂಡು ನಾಯಿ ಒಯ್ದಂಗ್ ಒಯ್ದು ಬಿಡ್ತೀವಿ. ನಾನು ಯಾರನ್ನು ಕರೆದಿಲ್ಲ, ಬಾರಪ್ಪ ಸಿಗರೇಟ್ ಸೇದು ಅಲ್ಲಾಡ್ಸ್ಕೊಂಡು ಅಂತಂದಂತ. ಓಹೋ, ಅವನಾಗೆ ಅವ್ನು ಬಂದ, ಅವನೇ ಕೇಳಿದ್ದು, ನಾನು ಕೊಟ್ಟಿಲ್ಲ ಅಲ್ಲಿ. ಅವನೇ ಬಲವಂತ ಮಾಡಿ ಇಸ್ಕೊಂಡಿದ್ ಬೇಕಾ ಕೇಳು. ಏನ್ಲ ಹಳೆ ಬೇವರ್ಸಿ ನನ್ನ ಮಗನೇ, ಆ ನೀನ್ ಅವನ ಜೊತೆಗೆ ಸೇರ್ಕೊಂಡು ಸಿಗರೇಟ್ ಸೇದೋದ್ ಕಲ್ತಿದ್ಯೆ? ಆ ಅದ್ರಾಗೂ ನಾನು ಸಿಗರೇಟ್ ಕೊಡು ಸಿಗರೇಟ್ ಕೊಡು ಅಂತ ಕೇಳ್ತೀಯ. ಆ ನಿನಗೆ ನನ್ನ ಮಾನ ಮರ್ಯಾದೆ ಒಂದ್ ರವಟ್ ಐತೆ, ನಡಿ ನಮ್ಮ ಅತ್ತೆಗೆ ಹೇಳ್ತೀನಿ. ಚಿಂಟು, ನಾನು ಕೇಳಿಲ್ಲ ಚಿಂಟು, ಇವನು ಸೇರ್ತಿದ್ದ ನಿನ್ಕಂಡು, ಅದಕ್ಕೆ ನಾನು ಬಂದೆ. ತಕೊಳ್ಳೋ ಸೇದು, ಹ್ಮ್, ಕಫ ಕಡಿಮೆ ಆಗೈತೆ, ಹಂಗೆ ಹಿಂಗೆ, ಹ್ಮ್, ನಮ್ಮ ಮಾಮ ಮೆಂತ ಪ್ಲಸ್ ಹಚ್ಕೊಂಡು ಸೇತೈತೆ, ಹಂಗೆ ಹಿಂಗೆ ಅಂತ ಯಾಕೆ ಅಂತ ಹೇಳಿ ಅವನೇ ಹಚ್ಕೊಟ್ಟಿದ್ದು, ಅವನೇ ಸೇದ ಅಂತಂದು ಹೊಗೆ ಹೊಗೆ ಅಂದ್ರು ಬಿಡ್ಲಿಲ್ಲ. ಅವನೇ ನನಗೆ ಸೇದ ಕೊಟ್ಟಿದ್ದು ನೋಡಿ ನಾನು ಕೇಳ್ದೆ ಅಂತ. ನಾನು ಕೇಳಿಲ್ಲ ಚಿಂಟು, ನಾ ಸುಳ್ಳು ಹೇಳ್ತಾನೆ. ಮಾಡತಕ್ಕ ಮಾಡ್ಬಿಟ್ಟು ಹೆಂಗ್ ನಿಂತ್ಕೊಂಡಿದ್ದೆ, ಮಾಡ್ತೀನಿ ಇರು. ಏನ ರಮೇಶ, ನಾನು ನಿನ್ನನ್ ಕೇಳಿನ ಸಿಗರೇಟ್ ಕೊಡು ಅಂತಂದು, ಹಾ ಇಂಥ ಸುಳ್ಳು ಹೇಳ್ಬೇಡ ಅಪ್ಪಿ ನೀನು. ಹೇ, ಇಷ್ಟೊಂದು ಸುಳ್ಳು ಹೇಳಕ್ ಕಲಿಬೇಡ ನೀನ್ ಮಂಜ. ಹಾ, ಈಟಿದ್ಯಾ ನೀನ್ ಅಲ್ವೇ ಕೇಳಿದ್ದು? ಯಾಕಲ್ಲ ಹಂಗೋಯ್ತ್ಯಾ? ನಿನಗೇನು ಗೊತ್ತಾಗಲ್ಲ ಹಂಗೆ ಒಯ್ಯೋದು? ಇನ್ನು ಯಾಕೆ ಒಯ್ದೆ ಅಂತೆ? ಆಹಾ, ನನ್ ಮಂಜನ್ನೇ ಹಾಳು ಮಾಡ್ತೀಯ. ಕೊಟ್ರೆ ಆ ಹೆಂಗಿರ್ಬೇಕು ಇರು, ನಿಮ್ಮ ಅಮ್ಮಗೆ ಫೋನ್ ಮಾಡಿ ಹೇಳ್ತೀನಿ, ಇಲ್ಲ ನಿಮ್ಮ ಅಪ್ಪ ಹೆಂಗ್ ಫೋನ್ ಮಾಡ್ತೀನಿ ಇರು ಒಂದ್ರ ಒಟ್ಟು.